ಸಿಎಂ ಸಿದ್ದರಾಮಯ್ಯ ಅವರ ಸರ್ಕಾರ ಹಗರಣಗಳ ಸರ್ಕಾರವಾಗಿ ಮಾರ್ಪಟ್ಟಿದ್ದು, ಈಗ ಗಣಪತಿಯನ್ನು ವಿಸರ್ಜಿಸಿದಂತೆ ಸದ್ಯದಲ್ಲೇ ಸಿದ್ದರಾಮಯ್ಯ ಹಾಗೂ ಅವರ ಸರ್ಕಾರವನ್ನು ವಿಸರ್ಜಿಸಲಾಗುವುದು ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಶಾಸಕ ಸುನಿಲ್ ಕುಮಾರ್ ಕುಮಟಾದಲ್ಲಿ ಲೇವಡಿ ಮಾಡಿದರು.
ಕುಮಟಾ ಪಟ್ಟಣದ ನಾದಶ್ರೀ ಕಲಾಕೇಂದ್ರದಲ್ಲಿ ಶನಿವಾರ ನಡೆದ ಬಿಜೆಪಿಯ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಶಾಸಕ ಸುನೀಲ್ ಕುಮಾರ್ ಅವರು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿದರು. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಹಗರಣಗಳು ಒಂದೊಂದಾಗಿಯೇ ಬೆಳಕಿಗೆ ಬರುತ್ತಿವೆ. ಇದು ಹಗರಣಗಳ ಸರ್ಕಾರವಾಗಿದೆ. ನಾವು ಯಾವತ್ತೂ ಸರ್ಕಾರವನ್ನ ಅಸ್ಥಿರಗೊಳಿಸುವ ಪ್ರಯತ್ನ ಮಾಡಿಲ್ಲ. ಸರ್ಕಾರವನ್ನ ವಿಸರ್ಜಿಸುವಂತೆ ಆಗ್ರಹವೂ ಮಾಡಿಲ್ಲ. ಭ್ರಷ್ಟಾಚಾರವೆಸಗಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸುತ್ತಿದ್ದೇವೆ. ಇವರ ಬಿಟ್ಟಿ ಗ್ಯಾರಂಟಿ ಯೋಜನೆಗಳಿಗಾಗಿ ಅಗತ್ಯವಾದ ಆರ್ಥಿಕ ಕ್ರೋಢೀಕರಣಕ್ಕಾಗಿ ಬೆಲೆ ಏರಿಕೆ ಮಾಡುವ ಮೂಲಕ ಬಡ ಜನರ ಜೀವನವನ್ನ ದುಸ್ತರ ಮಾಡುತ್ತಿದ್ದಾರೆ. ಮತ್ತೆ ಹಾಲಿನ ಬೆಲೆಯನ್ನು ಏರಿಸುವುದಾಗಿ ಸಿಎಂ ಹೇಳಿದ್ದಾರೆ. ಕಸ್ತೂರಿ ರಂಗನ್ ವರದಿಯನ್ನ ಸರ್ಕಾರ ತರಾತುರಿಯಲ್ಲಿ ಜಾರಿ ಮಾಡದೆ ಈ ವರದಿ ಬಗ್ಗೆ ವ್ಯಾಪಕ ಚರ್ಚೆ ನಡೆಸಿ ಸಾಧಕ ಬಾಧಕಗಳನ್ನು ಪರಿಗಣಿಸಿ ಮುಂದಿನ ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರವನ್ನು ಅವರು ಆಗ್ರಹಿಸಿದರು.
ಇವತ್ತೊಂದು ಹಗರಣಗಳ ಸರ್ಕಾರವಾಗಿ ಮಾರ್ಪಾಡಾಗಿರುವಂತದ್ದು. ಯಾವುದೋ ಒಂದು ಹಗರಣ, ಎರಡು ಹಗರಣ ಅಲ್ಲ, ಹತ್ತಾರು ಹಗರಣಗಳು ಇವತ್ತು ಕರ್ನಾಟಕದಲ್ಲಿ ಕೇಳಿ ಬರ್ತಾ ಇದೆ. ನಮಗೆ ಮೂಡ ಹಗರಣ ದೊಡ್ಡದು ಅಂತ ಅನ್ನಿಸ್ತು, ವಾಲ್ಮೀಕಿ ಹಗರಣ ಇನ್ನಷ್ಟು ದೊಡ್ಡದು ಅಂತ ಅನ್ನಿಸ್ತು. ಈಗ ಒಂದಾದ ನಂತರ ಒಂದಾದ ನಂತರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನ ನಾವು ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಕಾಂಗ್ರೆಸ್ಸಿನ ಹಗರಣಗಳ ಸರ್ಕಾರದ ವಿರುದ್ಧ ಸರಣಿ ಹೋರಾಟವನ್ನು ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡಿದ್ವಿ. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ವಾದ ವಿವಾದಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆದಿದೆ. ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತ ಏಳು ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಸುದ್ದಿಗಳಾಗಿ ವಿಧಾನಸಭೆಯೊಳಗೆ ಚರ್ಚೆ ಆದಾಗ ಸ್ವತಃ ಮುಖ್ಯಮಂತ್ರಿಗಳು ನೂರ ಎಂಬತ್ತೇಳಲ್ಲ ಎಂಬತ್ತೊಂಬತ್ತು ಕೋಟಿ ಮಾತ್ರ ಅಂತ ಒಪ್ಕೊಳ್ಳುವಂತ ಪರಿಸ್ಥಿತಿ. ಆರ್ಥಿಕ ಇಲಾಖೆಯನ್ನ ಅವರೇ ನಿರ್ವಹಿಸ್ತಾ ಇರುವಂತದ್ದು, ಅವರೇ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಗರಣ ಆಗಿದೆ ಅನ್ನೋದನ್ನ ಸ್ವತಃ ಒಪ್ಕೊಂಡ್ರು. ದೇಶದ ಇತಿಹಾಸದಲ್ಲಿ ಇಲ್ಲಿ ಕೂತಿರುವಂತ ಸಾಕಷ್ಟು ಜನ ರಾಜಕೀಯದಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ನಾವು ಮಾತಾಡ್ಬೇಕಾದ್ರೆ ತುಂಬಾ ಸರಿ ನಮ್ಮ ಬಗ್ಗೆ ಹೇಳ್ತಾರೆ, ನಾವು ಬೇರೆಯವ್ರ ಬಗ್ಗೆ ಹೇಳ್ತೀವಿ. ಏನು ಆಡಳಿತ ಯಂತ್ರದ ದುರುಪಯೋಗ ಆಗ್ತಾ ಇದೆ, ಆಡಳಿತ ಯಂತ್ರದ ದುರುಪಯೋಗ ಆಗ್ತಾ ಇದೆ ಅಂತ. ಚುನಾವಣೆಯ ಸಂದರ್ಭದಲ್ಲಿ ಆಡಳಿತ ಯಂತ್ರದ ದುರುಪಯೋಗವನ್ನ ತುಂಬಾ ಸರಿ ಮಾಡುವಂತ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಯಾರೋ ತಹಸೀಲ್ದಾರರು ಕಾಂಗ್ರೆಸ್ಸಿನ ಪರ ಕೆಲಸ ಮಾಡಿದ್ರು, ಯಾರೋ ಪಿ ಎಸ್ ಐ ಕಾಂಗ್ರೆಸ್ಸಿನ ಪರ ಕೆಲಸ ಮಾಡಿದ್ರು, ಇನ್ಯಾರೋ ಅಧಿಕಾರಿ ಬಿಜೆಪಿ ಪರ ಕೆಲಸ ಮಾಡಿದ್ರು. ಈ ರೀತಿ ಆರೋಪಗಳನ್ನ ಚುನಾವಣೆ ಸಂದರ್ಭದಲ್ಲಿ ನಾವು ಕೇಳಿದೀವಿ. ಆಡಳಿತ ಯಂತ್ರದ ದುರುಪಯೋಗ ಅಂತ ಕೇಳ್ತೇವೆ. ಆದ್ರೆ ವಾಲ್ಮೀಕಿ ಹಗರಣವನ್ನ ನೋಡಿದಾಗ ಲೋಕಸಭಾ ಚುನಾವಣೆಗೆ ಒಂದು ಸರ್ಕಾರದ ಹಣವನ್ನ ಬಳಸಿ ಬಳಕೆ ಮಾಡಿದ್ದು ಕರ್ನಾಟಕದಲ್ಲಿ ಮೊದಲು. ಸರ್ಕಾರದ ಹಣವನ್ನ ಬಳಕೆ ಮಾಡಿದರೆ ಯಾವ ಕೂಡ ನೋಡಲಿಲ್ಲ. ಇಪ್ಪತ್ತೊಂದು ಕೋಟಿ ರೂಪಾಯಿ ಅನುದಾನವನ್ನ, ವಾಲ್ಮೀಕಿ ನಿಗಮದ ಹಣವನ್ನ ಬಳ್ಳಾರಿ ಚುನಾವಣೆಗೆ ಬಳಸಿದ್ರು ಅಂತೇಳಿ ಇಡೀ ತನ್ನ ಚಾರ್ಜ್ ಶೀಟ್ ನಲ್ಲಿ ಇವತ್ತು ಹೇಳಿದೆ. ಅಂದ್ರೆ ಒಂದು ಚುನಾವಣೆಗೆ ಸರ್ಕಾರಿ ಹಣವನ್ನ ಬಳಸಿದಂತ ಅಧಪತನ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಯಾವ ರೀತಿ ಆಯಿತು? ನಾವು ಚುನಾವಣಾ ಆಯೋಗಕ್ಕೆ ದೂರು ಕೊಡ್ತಾ ಇದ್ದೇವೆ. ಸರ್ಕಾರಿ ಹಣವನ್ನ ಇವತ್ತು ದುರುಪಯೋಗ ಮಾಡಿದರೆ ಇಡಿ ಚಾರ್ಜ್ ಶೀಟ್ ನಲ್ಲಿ ಹೇಳಿದೆ, ದಯಮಾಡಿ ಬಳ್ಳಾರಿ ಲೋಕಸಭಾ ಸದಸ್ಯರ ಆಯ್ಕೆಯನ್ನ ಅಸಿಂಧು ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ನಾವು ಚುನಾವಣಾ ಆಯೋಗಕ್ಕೂ ಕೂಡ ದೂರನ್ನ ಕೊಡ್ತಾ ಇದ್ದೇವೆ ಈಗ. ಅಂದ್ರೆ ಇಡಿ ತನ್ನ ಚಾರ್ಜ್ ಶೀಟ್ ನಲ್ಲಿ ಬಹಳ ಸ್ಪಷ್ಟ ಮಾಡಿಬಿಟ್ಟು ಚುನಾವಣೆಗೆ ಹಣವನ್ನು ಬಳಕೆ ಮಾಡಿದ್ದಾರೆ ಅಂತ ತನಿಖೆಗಳು ಮುಂದುವರಿತಾ ಇದೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಬಿಜೆಪಿಯ ಸದಸ್ಯತ್ವ ಅಭಿಯಾನಕ್ಕೆ ಈಗಾಗಲೇ ರಾಷ್ಟ್ರಾದ್ಯಂತ ಚಾಲನೆ ದೊರೆತಿದೆ. ನಾವೆಲ್ಲರೂ ಮತ್ತೊಮ್ಮೆ ಹೊಸದಾಗಿ ಸದಸ್ಯತ್ವ ಪಡೆಯಬೇಕಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಸದಸ್ಯರನ್ನ ಮಾಡುವಂತೆ ರಾಜ್ಯಾಧ್ಯಕ್ಷರು ಸೂಚನೆ ನೀಡಿದ್ದಾರೆ. ಪ್ರತಿ ಬೂತ್ ಮಟ್ಟದಲ್ಲಿ ಮುನ್ನೂರು ಮಂದಿ ಸದಸ್ಯರಾಗಬೇಕು. ಎಲ್ಲಾ ಶಕ್ತಿ ಕೇಂದ್ರದವರು ಈ ಅಭಿಯಾನಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡುವ ಮೂಲಕ ಈ ಅಭಿಯಾನವನ್ನು ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದರು.
ಮೇಲ್ಪಟ್ಟು ನಮ್ಮ ಜಿಲ್ಲೆಯ ಎಲ್ಲ ಅಧ್ಯಕ್ಷರ ತನಕ ಹಾಗೂ ರಾಜ್ಯದ ಜವಾಬ್ದಾರಿ ಇರುವಂತಹ ಎಲ್ಲ ಕಾರ್ಯ ಕಾರ್ಯಕರ್ತರನ್ನು ಒಳಗೊಂಡಂತೆ ಪಂಚಾಯತ್ ಸದಸ್ಯರಿಂದ ಹಿಡಿದು ಪಾರ್ಲಿಮೆಂಟ್ನ ಸದಸ್ಯರ ತನಕ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರೂ ಒಟ್ಟಾಗಿ ಅಭಿಯಾನದಲ್ಲಿ ತೊಡಗಿಸಿಕೊಂಡು ಕನಿಷ್ಠ ನೂರು ಮೆಂಬರ್ಶಿಪ್ ಅನ್ನ ಅವರು ವೈಯಕ್ತಿಕವಾಗಿ ಮಾಡಬೇಕು ಮತ್ತು ಪ್ರತಿ ಬೂತ್ಗಳಲ್ಲಿ ಮುನ್ನೂರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸದಸ್ಯರನ್ನು ನೋಂದಣಿ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ನಿಶ್ಚಯ ಮಾಡಿದ್ದೇವೆ. ರಾಜ್ಯದ ಅಧ್ಯಕ್ಷರು ನಮ್ಮ ಜಿಲ್ಲೆಗೆ ನಾಲ್ಕು ಲಕ್ಷ ಗುರಿಯನ್ನ ನಮಗೆ ನೀಡಿದ್ದಾರೆ ತಮ್ಮೆಲ್ಲರ ಸಹಕಾರದಿಂದ.
ಕಾರ್ಯಕ್ರಮದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್, ಸುನಿಲ್ ಹೆಗಡೆ, ಮಾಜಿ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯಕ್, ಎಂಜಿ ನಾಯ್ಕ್, ಕೆಜಿ ನಾಯ್ಕ್, ಪ್ರಮುಖರಾದ ಗಿರೀಶ್ ಪಾಟೀಲ್, ಹರಿಪ್ರಕಾಶ್ ಕೋಣೆಮನೆ, ಈಶ್ವರ ನಾಯ್ಕ್, ಕುಬೇರಪ್ಪ, ಭಾರತೀಗೌಡ ಇತರರು ವೇದಿಕೆಯಲ್ಲಿದ್ದರು. Canara plus news, Kumta.